ಬೋರ್ವೆಲ್ ಕೊರೆದು ನೀರಾವರಿ ಸೌಲಭ್ಯ ಒದಗಿಸುತ್ತದೆ. ಮೈಕ್ರೋ ಕ್ರೆಡಿಟ್ ಯೋಜನೆ ಪರಿಶಿಷ್ಟ ಜಾತಿಯ ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಸಾಮೂಹಿಕ ಉತ್ಪಾದನಾ ಅಥವಾ ಸೇವಾ ಘಟಕಗಳಿಗೆ ಆರ್ಥಿಕ ನೆರವು ನೀಡುತ್ತದೆ. ಭೂ ಒಡೆತನ ಯೋಜನೆ ಪರಿಶಿಷ್ಟ ಜಾತಿಯ ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ ಜಮೀನು ಖರೀದಿಸಲು ಮತ್ತು ನೋಂದಣಿಗಾಗಿ ಆರ್ಥಿಕ ಸಹಾಯ ನೀಡಲಾಗುತ್ತದೆ. ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ. ಕಲಾವಿದರು ದಯಮಾಡಿ ಮುಂದೆ ಸಾಗಬೇಕು.
ಸ್ತಬ್ಧ ಚಿತ್ರಕ್ಕೆ ಅನುವು ಮಾಡಿಕೊಡಬೇಕು.
ಝಾಂಜ್ ಕಥಕ್ ತಂಡ ಅಲ್ಲಿ ಪಿರಮಿಡ್ಗಳನ್ನ ರಚಿಸಿ ತಮ್ಮ ಜಾನಪದ ಕಲಾ ಪ್ರಕಾರವನ್ನ ಪ್ರದರ್ಶನ ಮಾಡ್ತಾ ಇದೆ. ಬಂಧುಗಳೇ,
ಅದರ ನಂತರ ಬರ್ತಾ ಇರುವಂತಹ ಜಾನಪದ ಕಲಾ ತಂಡ ಹಕ್ಕಿ ಪಿಕ್ಕಿ ನೃತ್ಯ. ಕುಮಾರಿ ಅಂಜಲಿ ಹಕ್ಕಿಗೂಡು ಹಕ್ಕಿ ಪಿಕ್ಕಿ ಜಾನಪದ ಮಹಿಳಾ ನೃತ್ಯ ತಂಡ, ಬಳ್ಳಾರಿ ಜಿಲ್ಲೆ ಈ ನೃತ್ಯವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಬುಡಕಟ್ಟು ಸಮುದಾಯದ ಹಕ್ಕಿ ಪಿಕ್ಕಿ ಜನಾಂಗದ ಜಾನಪದ ಕಲೆ ಈ ಹಕ್ಕಿ ಪಿಕ್ಕಿ ನೃತ್ಯ.
ಈ ಹಕ್ಕಿ ಪಿಕ್ಕಿ ಜನಾಂಗದವರು ಒಂದು ಕಡೆ ನೆರಳಿಲ್ಲುವಂತಹ ಜನರಲ್ಲ.
ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಆಗಾಗಿ ಅಲೆಯುವಂತಹ ಅಲೆಮಾರಿ ಜನಾಂಗ. ಆದರೂ ಕೂಡ ತಮ್ಮ ಮೂಲ ಸಂಸ್ಕೃತಿಯನ್ನ ಉಳಿಸಿಕೊಂಡಿದ್ದಾರೆ. ತಮ್ಮ ಕಲಾ ಪ್ರಕಾರವನ್ನ ಇಲ್ಲಿ ಪ್ರದರ್ಶನಕ್ಕೆ ನೀಡಿದ್ದಾರೆ. ಕರ್ನಾಟಕ ಹಾಲು ಮಹಾಮಂಡಳಿ ನಂದಿನಿ ಹಾಲಿನ ಶುಭ್ರತೆ ನೀಡಿದೆ ರೈತರ ಪರಿವಾರಕ್ಕೆ ಭದ್ರತೆ.
ನಾಟ್ಯಲೋಕ ಕಲೆ ಹಾಗೂ ಸಾಂಸ್ಕೃತಿಕ ಸಂಸ್ಥೆ, ರಾಮಲಿಂಗೇಶ್ವರ ನಗರ, ಹುಬ್ಬಳ್ಳಿ. ಕಥಕ್ಕಳಿಯ ವೇಷಭೂಷಣ, ಅದರ ಕುಣಿತ ಎಂಥವರನ್ನು ಕೂಡ ಆಕರ್ಷಿಸುತ್ತದೆ. ಇಲ್ಲಿ ಈ ವೇಷಭೂಷಣವನ್ನ ಯಥಾವತ್ತು ಧರಿಸಿ ಕುಣಿತ ಮಾಡುವುದನ್ನ ನಾವು ನೋಡುತ್ತಾ ಇದ್ದೇವೆ. ಇದು ಗೊಂಬೆಯಂತೆಯೇ ಭಾಸವಾಗುವುದು. ಆದರೆ ಮಾತಿಲ್ಲದ ಕುಣಿತದಿಂದ ಇಲ್ಲಿ ಗೊಂಬೆಗಳ ಕುಣಿತ ಸಮೂಹವೇ ಇದ್ದು ತುಂಬಾ ಕುತೂಹಲವನ್ನ ಮೂಡಿಸುವ ಶಿಸ್ತಿನ ಪ್ರದರ್ಶನವಾಗಿದೆ. ಮೆರವಣಿಗೆಯಲ್ಲಿ ಹೇಳಿ ಮಾಡಿಸಿದಂತಹ ಪ್ರದರ್ಶನ ಇದಾಗಿದೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಪರಿಶಿಷ್ಟರ ಸಮಗ್ರ ಅಭಿವೃದ್ಧಿ ನಮ್ಮ ಧ್ಯೇಯ. ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಪರಿಶಿಷ್ಟ ಜಾತಿಗಳ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿ
ತಾವು ಕಾಣಬಹುದು. ವಿವಿಧ ಭಂಗಿಗಳಲ್ಲಿ ಕುಣಿತ ಸಾಗುತ್ತಾರೆ.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸ್ತಬ್ಧ ಚಿತ್ರವನ್ನ ಬಹಳ ಸೊಗಸಾಗಿ ತಂದಿದೆ. ಗೃಹ ಆರೋಗ್ಯ ಯೋಜನೆಯು ಸಾಂಕ್ರಾಮಿಕ ಕಾಯಿಲೆಗಳನ್ನು ತಡೆಗಟ್ಟಲು ಮತ್ತು ಚಿಕಿತ್ಸೆ ನೀಡಲು ಜಾರಿಗೆ ತಂದಿರುವ ಒಂದು ಕಾರ್ಯಕ್ರಮವಾಗಿದೆ. ಇದರ ಅಡಿಯಲ್ಲಿ ಆರೋಗ್ಯ ಕಾರ್ಯಕರ್ತರು ಮೂವತ್ತು ವರ್ಷ ಮೇಲ್ಪಟ್ಟ ವ್ಯಕ್ತಿಗಳ ಮನೆಗೆ ಭೇಟಿ ನೀಡಿ ರಕ್ತದೊತ್ತಡ, ಮಧುಮೇಹ, ಕ್ಯಾನ್ಸರ್ ಮತ್ತು ಮಾನಸಿಕ ಆರೋಗ್ಯ ಸಮಸ್ಯೆಗಳಂತಹ ಹದಿನಾಲ್ಕು ರೋಗಗಳನ್ನು ಉಚಿತವಾಗಿ ತಪಾಸಣೆ ಮಾಡಿ ಪತ್ತೆ ಮಾಡಿ ಚಿಕಿತ್ಸೆಯಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಯನ್ನ ತಂದಿದೆ. ಕರ್ನಾಟಕ ಸರ್ಕಾರದ ಮಹತ್ವದ ಯೋಜನೆಯಾಗಿದೆ. ಯುವ ಜನರಲ್ಲಿ ಹೆಚ್ಚುತ್ತಿರುವ ಹಠಾತ್ ಹೃದಯಾಘಾತದ ಸಂಕಟವನ್ನು ಎದುರಿಸಲು ಯೋಜನೆಯನ್ನ ಪ್ರಾರಂಭ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಾರಂಭವಾದ ಈ ಯೋಜನೆಯು ಜಿಲ್ಲಾ, ತಾಲೂಕು ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಟೆಲಿ ಇಸಿಜಿ ಕೇಂದ್ರಗಳನ್ನು ಸ್ಥಾಪಿಸಿ ಹೃದಯ ತಪಾಸಣೆ ನಡೆಸುತ್ತದೆ. ಇದು ಸಂಶಯಾಸ್ಪದ ಹೃದಯಾಘಾತದ ಸಂದರ್ಭದಲ್ಲಿ ತಕ್ಷಣವೇ ನಿರ್ಣಯ ಮಾಡಲು ಸಹಾಯ ಮಾಡುತ್ತದೆ ಮತ್ತು ಶೀಘ್ರವಾಗಿ ಚಿಕಿತ್ಸೆ ನೀಡಲು ಅವಕಾಶವನ್ನು ಕಲ್ಪಿಸುತ್ತದೆ. ಭ್ರೂಣಲಿಂಗ ಪತ್ತೆ ಹಚ್ಚುವಿಕೆ ನಿಷೇಧ ಮತ್ತು ಹೆಣ್ಣು ಭ್ರೂಣ ಹತ್ಯೆಯನ್ನ ತಡೆಯುವುದು. ಹೆಣ್ಣು ಭ್ರೂಣ ಹತ್ಯೆಯನ್ನು ನಿಷೇಧಿಸುವ ಭಾರತದ ಪ್ರಮುಖ ಕಾಯ್ದೆ ಪ್ರಸವ ಪೂರ್ವ ಮತ್ತು ಪ್ರಸವ ಪೂರ್ವ ಭ್ರೂಣಲಿಂಗ ಪತ್ತೆ ತಂತ್ರಗಳ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಆಗಿದೆ. ಈ ಕಾಯ್ದೆಯ ಪ್ರಕಾರ ಭ್ರೂಣದ ಲಿಂಗ ಪತ್ತೆ ಹಚ್ಚುವಿಕೆಯನ್ನು ನಿಷೇಧಿಸುತ್ತದೆ ಮತ್ತು ಹೆಣ್ಣು ಭ್ರೂಣ ಹತ್ಯೆಯನ್ನು ತಡೆಯುವ ಮೂಲಕ ಲಿಂಗ ಅನುಪಾತದ ಅಸಮತೋಲನವನ್ನು ಸರಿಪಡಿಸುವ ಗುರಿಯನ್ನು ಹೊಂದಿದೆ.
ಅದರ ನಂತರ ಸಾಕ್ತಾ ಇರುವಂತಹ ಜಾನಪದ ಕಲೆ ಆಂಧ್ರ ಪ್ರದೇಶ ದಕ್ಷಿಣ ವಲಯ ಸಾಂಸ್ಕೃತಿಕ ಕೇಂದ್ರ ತಪ್ಪಗುಟಲು. ಈ ಒಂದು ವಿಶೇಷ ನೃತ್ಯ ಎದೆಗೆ ತಮಟೆ ಹಾಗೆ ಹಿಂದೆ ಬಾಲವನ್ನ ಕಟ್ಟಿಕೊಂಡು ನೃತ್ಯವನ್ನ ಮಾಡ್ತಾ ಇರುವಂತಹ ಜಾನಪದ ಕಲಾವಿದರನ್ನ ತಾವು ಗಮನಿಸಿದ್ದೀರಾ ಬಂಧುಗಳೇ. ಇದು ತಪ್ಪಟ ಗುಲು ಜಾನಪದ ಕಲೆ, ಆಂಧ್ರ ಪ್ರದೇಶದ ಕಲೆ. ಅದಾದ ನಂತರ ಮತ್ತೊಂದು ಜಾನಪದ ಕಲಾ ತಂಡ ಜಾನ್ ಪಥಕ್ ಮತ್ತೊಮ್ಮೆ ತಾವು ನೋಡ್ತಾ ಇದ್ದೀರಾ.
ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ಕರ್ನಾಟಕ ರಾಜ್ಯದಲ್ಲಿ ಕಂದಾಯ ಗ್ರಾಮಗಳಿಂದ ದೂರದಲ್ಲಿರುವ ಗೋಮಾಳ, ಸರ್ಕಾರಿ ಜಾಗ, ಅರಣ್ಯ ಭೂಮಿ, ಖಾಸಗಿ ಜಮೀನು ಇತ್ಯಾದಿ ಪ್ರದೇಶಗಳಲ್ಲಿ ನಿರ್ಮಾಣಗೊಂಡಿರುವ ತಾಂಡಗಳಲ್ಲಿ ವಾಸವಾಗಿರುವಂತ ಬಂಜಾರ, ಲಂಬಾಡಿ ಸಮುದಾಯಗಳ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿ ಸರ್ವತೋಮುಖ ಅಭಿವೃದ್ಧಿಪಡಿಸುವುದರ ಮೂಲಕ ಸಮಾಜದ ಮುಖ್ಯ ವಾಹಿನಿಗೆ ತರುವ ಉದ್ದೇಶದಿಂದ ಕರ್ನಾಟಕ ಸರ್ಕಾರವು ಕಂಪನಿ ಕಾಯ್ದೆಯ ಅಡಿಯಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಿದೆ. ತಾಂಡಗಳ ಹಾಗೂ ತಾಂಡ ನಿವಾಸಿಗಳ ಸಮಗ್ರ ಅಭಿವೃದ್ಧಿ, ಶೈಕ್ಷಣಿಕ, ಆರೋಗ್ಯ, ನೈತಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದು ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದ ಧ್ಯೇಯವಾಗಿದೆ. ತಾಂಡಗಳಿಗೆ ಸಂಪರ್ಕ ರಸ್ತೆ, ಸಿಸಿ ರಸ್ತೆ, ಒಳಚರಂಡಿ, ಸಮುದಾಯ ಭವನ, ಅಂಗನವಾಡಿ ಕಟ್ಟಡ, ತಾಂಡ ಬಡಾವಣೆ ಇತ್ಯಾದಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದು, ಜೊತೆಗೆ ಶುದ್ಧ ಮತ್ತು ಸುರಕ್ಷಿತ ಕುಡಿಯುವ ನೀರನ್ನು ಒದಗಿಸುವುದು, ವಿದ್ಯುತ್ ಶಕ್ತಿ, ವಸತಿ, ಸಾರಿಗೆ ಸಂಪರ್ಕ, ಸ್ವಚ್ಛತೆ ಮತ್ತು ನೈರ್ಮಲ್ಯ ಇತ್ಯಾದಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತಹ ವ್ಯವಸ್ಥೆ ಇದೆ.
ಅದಾದ ನಂತರ ತಾವು ಜಾನಪದ ಕಲೆ, ವಿಶೇಷ ಕಲೆ, ನಮ್ಮ ಮೈಸೂರಿನ ಕಲೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.